ಬೈಲಹೊಂಗಲ್ ತಾಲೂಕಿನ ಮೂಗಬಸವ ಗ್ರಾಮದಲ್ಲಿ ಸೋಮವಾರದಂದು ಶ್ರೀ ಮೂಗಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಮಹಾರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಅರಭಾವಿ ಮಠದ ಬಸವಲಿಂಗ ಶ್ರೀಗಳು ಚಾಲನೆ ನೀಡಿದರು. ಸಹಸ್ರಾರು ಭಕ್ತರ ನಡುವೆ ಸಡಗರ ಸಂಭ್ರಮದಿಂದ ಈ ಜಾತ್ರಾ ಮಹೋತ್ಸವವು ಜರುಗಿತು. ರಥವನ್ನ ಕಬ್ಬು, ತೆಂಗು, ಬಾಳೆ, ವಿವಿಧ ಹೂಮಾಲೆಗಳಿಂದ ಅಲಂಕರಿಸಲಾಗಿತ್ತು. ಭಕ್ತರು ಮೂಗಬಸವೇಶ್ವರ ಮಹಾರಾಜ್ ಕಿ ಜೈ ಎಂದು ಘೋಷಿಸಿದರು. ಬಾಳೆಹಣ್ಣು, ಉತ್ತತ್ತಿ ಎಸೆದು ಕೃತಾರ್ಥರಾದರು. ಶ್ರೀ ಮೂಗಬಸವೇಶ್ವರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು, ಮಹಿಳೆಯರು, ಗಣ್ಯಾತಿ ಗಣ್ಯರು, ಪರ ಊರಿನಿಂದ ಆಗಮಿಸಿದ ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಾವಂದಿರ ಬಂದಿದ್ದು ಬಂದಿರುವುದನ್ನು ಕಂಡು ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಆದರಿಗೆ ಮಾನ ಸನ್ಮಾನ ಮಾಡಿಕೊಂಡು ಅಲ್ಲಿಂದ ಬ್ರಹ್ಮಲೋಕಕ್ಕೆ ಬಂದು ಅಲ್ಲಿಂದ ಬ್ರಹ್ಮಲೋಕಕ್ಕೆ ಬಂದು ಬ್ರಹ್ಮದೇವನಾದರು ಅತಿ ಮಾವಂದಿರು ಆದರ ಸತ್ಕಾರಗಳನ್ನು ಮಾಡಿ ಹೀಗೆ ಎಲ್ಲ ಹೆಣ್ಣು ಮಕ್ಕಳಲ್ಲಿ ತಿರುಗಾಟ.
ಅಣ್ಣ, ಆ ಬಂಗಾರದ ಬರೋ ನೀವು ಇದು ಮಾಡ್ಕೊ.
ಆ ಗುಡಿಯ ಒಳಗೆ ಆ ಗುಡಿಯ ಒಳಗೆ ಆಗ್ನೇಯ ದಿಕ್ಕಿಗೆ ಒಂದು ಬಾಗಿಲವೂ ಇತ್ತು. ಆ ಸರ್ಪ ಆ ಬಾಗಿಲಿಗೆ ಸೂರ್ಯನ ಕಾವಲವೂ ಇತ್ತು.
ಗಂಗೆ ಪಾರ್ವತಾ ದೇವಿಯರ ಬಸವೇಶ್ವರ.
ಅಲ್ಲಿ ಕತ್ತು ವಹಿಸಿದಳು. ಅದನ್ನು ನಮ್ಮ ನಾರಾಯಣ ಮಹರ್ಷಿಗಳ ಕಂಡು ಆಗ ನಮ್ಮ ಶಂಕರನು ನನ್ನ ಪುತ್ರನಾದ ಈ ಗಂಡುಗಲಿ.
ಸಮೃದ್ಧಿ ಅವರಪ್ಪ ಅವ ಎಲ್ಲೇ ದೇವಸ್ಥಾನದ ಬಂದು ಹುಡುಗಿ ಕರ್ಕೊಂಡು ಹೋಗ್ರಿ.